ಇಂಟರ್ವ್ಯೂಗ್ ಹೋಗಿ ಏನ್ ಮಾಡೋದು ಅಂತ ರೂಡಾಗ್ ಕೇಳ್ದ. ಇರು, ನಾನ್ ಮತ್ತೆ ಯಾರನ್ನಾದ್ರೂ ಕೇಳ್ತೀನಿ. ಇವತ್ತೇ ಇಂಟರ್ವ್ಯೂಗೆ ಹೋಗೋದು ಒಳ್ಳೇದಿತ್ತು, ಯಾಕಂದ್ರೆ ಡಿಲೇ ಆದಷ್ಟು ತೊಂದ್ರೆಗಳ್ ಜಾಸ್ತಿ ಅಂತ ಸುಕನ್ಯಾ ಅಂದ್ರು. ಸುಕನ್ಯಾ ಈ ಇಂಟರ್ವ್ಯೂ ಅಪಾಯಿಂಟ್ಮೆಂಟ್ನ ಯಾರ್ ಹತ್ರ ಕೇಳ್ಬೇಕು ಅನ್ನೋ ಚಿಂತೆಲಿದ್ರು. ರಾಮ್, ವತ್ಸಲ ಆಂಟಿ ಹತ್ರ ಹೆಲ್ಪ್ ಕೇಳಿದ್ರೆ ಯೂಸ್ ಆಗ್ಬಹುದು. ಅವರಿಗೂ ಆ ಸ್ಕೂಲ್ಗೂ ಕಾಂಟ್ಯಾಕ್ಟ್ ಇದೆ ಅಲ್ವಾ, ಅವ್ರೇನಾದ್ರೂ ಹೆಲ್ಪ್ ಮಾಡ್ಬಹುದು ಅನ್ಸುತ್ತೆ ಅಂತ ಸುಕನ್ಯಾ ಕೇಳಿದ್ರು. ಅಷ್ಟ್ರಲ್ಲಿ ಒಂದ್ ವಾಯ್ಸ್ ಕೇಳಿಸ್ತು. ನೀವ್ ಯಾರೂ ಇಷ್ಟೊಂದ್ ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ಕೂಲ್, ನಂಗ್ ಆಲ್ರೆಡಿ ಇನ್ವಿಟೇಷನ್ ಸಿಕ್ಕಿದೆ, I mean ಇಂಟರ್ವ್ಯೂಗೆ ಅಪಾಯಿಂಟ್ಮೆಂಟ್ ಸಿಕ್ಕಿದೆ. ಅವ್ರಿಬ್ರು ಹಿಂತಿರುಗಿ ಆಯ್ರಾನ ನೋಡಿದ್ರು. ಅವಳ್ ನಗ್ತಾ, yes Sukanya aunty, I have appointment ಅಂತ ಅಂದ್ಲು. ನಿಂಗ್ ಅಪಾಯಿಂಟ್ಮೆಂಟ್ ಸಿಕ್ತಾ? ನಿಜನಾ Aira? ಬಟ್ ಹೇಗೆ? ಅಲ್ಲಿ ಅಪಾಯಿಂಟ್ಮೆಂಟ್ ತಗೊಳಕ್ಕೆ ಸರ್ಕಸ್ ಮಾಡ್ಬೇಕು ಅಂತ ಆಶ್ಚರ್ಯದಲ್ಲಿ ಅವಳು ಕೇಳಿದ್ಲು. ಅವಳು ಹೇಗ್ ಸಿಕ್ತು ಅಂತ ಎಕ್ಸ್ಪ್ಲೇನ್ ಮಾಡೋಕೆ ಶುರು ಮಾಡಿದ್ಲು. ಆಗ ಅವಳ ಫೋನ್ ರಿಂಗ್ ಆಯ್ತು. ಬೆಂಗ್ಳೂರಿಂದ ಸ್ವಾತಿ ಕಾಲ್ ಮಾಡ್ತಿದ್ಲು. ಅವಳ ನಂಬರ್ ನೋಡಿ ಒಂದ್ ಕ್ಷಣ Aira ಕನ್ಫ್ಯೂಸ್ ಆದ್ಲು. ಗಾಬ್ರಿಲಿ ಫೋನ್ ಎತ್ತಿ, ಹಾ ಹೇಳು ಸ್ವಾತಿ ಅಂತ ಅಂದ್ಲು. ಸ್ವಾತಿ ಶರು ಅತ್ತೆಯ ಎರಡನೇ ಮಗಳು. ಅವಳು ಫಾರಿನ್ನಲ್ಲಿ ಸ್ಟಡೀಸ್ ಮುಗ್ಸಿ ಸ್ವಲ್ಪ ದಿನದ ಹಿಂದೆ ಬೆಂಗ್ಳೂರಿಗೆ ಬಂದಿದ್ಲು. Aira ಅಕ್ಕ, ನನಗೊಂದ್ ಸೀಕ್ರೆಟ್ ಗೊತ್ತಾಗಿದೆ. ಅದೇನಂದ್ರೆ, ನೀನು ನಮ್ ಸೂರ್ಯಪ್ರಕಾಶ್ ಅಂಕಲ್ ಸ್ವಂತ ಮಗಳಲ್ಲ. I mean, ನಾನ್ ಹೇಳ್ತಿರೋದು ಅವ್ರ್ ನಿಮ್ಮಪ್ಪ ಅಲ್ಲ ಅಂತ. Did you understand ಅಂತ ಕೇಳಿದ್ಲು. Aira ಹುಬ್ಗಂಟಿಕ್ಕಿದ್ಲು ಸೀರಿಯಸ್ ಆಗಿ, what actually ನೀನ್ ಏನ್ ಹೇಳ್ಬೇಕು ಅಂತಿದ್ಯಾ? ಡೈರೆಕ್ಟಾಗಿ ಹೇಳ್ಬಾರ್ದಾ? I can't understand. ಮತ್ತೆ ನಿನ್ ತರ್ಲೆ ಬುದ್ಧಿನ ಸ್ಟಾರ್ಟ್ ಮಾಡ್ಕೊಂಡ್ಯಾ ಅಂತ ರೇಗಿದ್ಲು. ಸ್ವಾತಿ ನಗ್ತಾ, ಇಲ್ಲ ಅಕ್ಕ, ಸೂರ್ಯಪ್ರಕಾಶ್ ಅಂಕಲ್ ತುಂಬಾ ಸೆಲ್ಫಿಶ್. ನಾನ್ ಮಂಗ್ಳೂರಿಗ್ ಬರೋಣ ಅಂತಿದ್ದೆ. ಅವ್ರಿಗ್ ಹೇಗ್ ವಿಷ್ಯ ಗೊತ್ತಾಯ್ತೋ, ಬೆಳಗ್ಗೆ ಬೆಳಗ್ಗೆ ನಮ್ ಮನೆಗ್ ಬಂದು ಬೆದ್ರಿಕೆ ಹಾಕಿದ್ರು ಅಂತ ಅಂದ್ಲು. Aira ಸರ್ಪ್ರೈಸ್ ಆಗಿ, ಬೆದ್ರಿಕೆನಾ? ಏನಂತ ಅಂತ ಕೇಳಿದ್ಲು. ಅವ್ರೇನ್ ಹೇಳ್ತಿದ್ದಾರೆ ಗೊತ್ತಾ? ನಾವೆಲ್ಲ ನಿನ್ನ ಹತ್ರ ಹಣ ಕೊಡು ಅಂತ ಹೇಳ್ಬೇಕಂತೆ. ನೀನವ್ರಿಗೆ ಹಣ ಕೊಡ್ಲಿಲ್ಲ ಅಂದ್ರೆ ನಿನ್ ಲೈಫ್ನ ಡಿಸ್ಟ್ರಾಯ್ ಮಾಡ್ತಾರಂತೆ. ಅಲ್ಲ, ಸ್ವಂತ ಮಗಳಿಗೆ ಹೀಗೆಲ್ಲ ಬೆದರಿಸೋ ಅಪ್ಪಂದ್ರು ಇರ್ತಾರಾ ಅಂತ ನನಗ್ ನಂಬೋಕ್ ಆಗ್ತಿಲ್ಲ. ಅವ್ರ್ ನಿಮ್ಮಪ್ಪ ಅಲ್ಲ ಅಂತ ಅದಕ್ಕೆ ಅಂದೆ. ಸಾರಿ, ಬೇಜಾರಾಗ್ಬೇಡ ಅಂತ ಸ್ವಾತಿ ಹೇಳಿದ್ಲು. Aira ಜೋರಾಗ್ ನಗ್ತಾ, ಹೋಗ್ಲಿ ಬಿಡು ಸ್ವಾತಿ, ನೀನ್ ಯಾವಾಗ ಬರ್ತಾ ಇದೀಯಾ? ಯಾರ್ಯಾರ್ ಬರ್ತಿದ್ದೀರಾ? ಶರು ಅತ್ತೆ ಹೇಗಿದ್ದಾರೆ ಅಂತ ಕೇಳಿದ್ಲು. ಅಮ್ಮ ಚೆನ್ನಾಗಿದ್ದಾಳೆ. ನಾನು ಮಂಗ್ಳೂರಲ್ಲಿರೋ ಫೇಮಸ್ ಮೆಡಿಕಲ್ ಕಾಲೇಜ್ಗೆ ಪೋಸ್ಟ್ ಗ್ರಾಜುಯೇಷನ್ಗೆ ಅಪ್ಲಿಕೇಶನ್ ಹಾಕಿದ್ದೆ. ನಂಗೆ ಅಲ್ಲಿ ಇಂಟರ್ನ್ಶಿಪ್ ಸಿಕ್ಕಿದೆ. ಜೊತೆಗೆ ಸ್ವಪ್ನ ಕೂಡ ಬರ್ತಿದ್ದಾಳೆ. ಅವಳಿಗೂ ಸೇಮ್ ಕಾಲೇಜಲ್ಲಿ ಇಂಟರ್ನ್ಶಿಪ್ಗೆ ಕರ್ದಿದ್ದಾರೆ ಅಂತ ಅಂದ್ಲು. ಓಕೆ, ನೋ ಪ್ರಾಬ್ಲಮ್. ನಿಂಗೆ ಅಕೊಮಡೇಷನ್ ಏನಾದ್ರೂ ಅರೇಂಜ್ಮೆಂಟ್ಸ್ ಮಾಡ್ಬೇಕಾ? Do need any help ಅಂತ Aira ಕೇಳಿದ್ಲು. ಇಲ್ಲ Aira ಅಕ್ಕ, ಅಕೊಮಡೇಷನ್ ಅರೇಂಜ್ಮೆಂಟ್ ನಾನ್ ಮಾಡ್ಕೊಂಡಿದ್ದೀನಿ, ಹೋಟೆಲಲ್ಲಿ ರಿಸರ್ವೇಷನ್ ಆಗಿದೆ ಅಂತ ಸ್ವಾತಿ ಹೇಳಿದ್ಲು. Aira ಅದ್ರ ಬಗ್ಗೆ ಜಾಸ್ತಿ ಬಲವಂತ ಮಾಡ್ದೆ, Then all right ಅಂತ ಹೇಳಿದ್ಲು. ಸರಿ aira ಅಕ್ಕ, ನಾನ್ ಮತ್ತೆ ಕಾಲ್ ಮಾಡ್ತೀನಿ, ಟೇಕ್ ಕೇರ್ ಅಂತ ಹೇಳಿ ಸ್ವಾತಿ ಕಾಲ್ ಕಟ್ ಮಾಡಿದ್ಲು. aira ಮೈಂಡಲ್ಲಿ ಸ್ವಾತಿ ಮಾತೆ ಎಕೋ ಆಗ್ತಾ ಇತ್ತು. ಸೂರ್ಯಪ್ರಕಾಶ್ ನಿಮ್ಮಪ್ಪ ಅಲ್ಲ, aira ಅಕ್ಕ ನೀವ್ ಸೂರ್ಯಪ್ರಕಾಶ್ ಮಗಳಲ್ಲ ಅಂತ ಸ್ವಾತಿ ಹೇಳಿದ ವರ್ಡ್ಸ್ ಮತ್ತೆ ಮತ್ತೆ ಅವಳ ತಲೆಲಿ ಬರ್ತಾ ಇತ್ತು. ಅವಳಿಗೂ ಸ್ವಾತಿ ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ನಿಜನೇನೋ ಅನಿಸ್ತಿತ್ತು. ಸೂರ್ಯಪ್ರಕಾಶ್ಗೆ ಮತ್ತೊಂದ್ ಹೆಂಡ್ತಿ ಮಗಳು ಇದ್ರೂ ನಾನ್ ಕೂಡ ಮಗಳೇ ತಾನೆ. ಅವ್ರ್ ನನ್ನಿಂದ ಪ್ರಾಫಿಟ್ ಏನಿದೆ ಅದ್ನ ಮಾತ್ರ ನೋಡ್ತಾರೆ. ನಾನವ್ರಿಗೆ ಮಗಳಾಗಿದ್ರೆ ಸ್ವಲ್ಪನಾದ್ರೂ ನನ್ ಮೇಲೆ ಕೇರ್ ಇರ್ಬೇಕಿತ್ತಲ್ಲ ಅಂತ ಅವಳು ಇನ್ನೊಂದ್ ಮನ್ಸ್ ಹೇಳ್ತು. ಏನೇ ಆಗ್ಲಿ, ನಾನ್ ಆದಷ್ಟು ಬೇಗ ಸೂರ್ಯಪ್ರಕಾಶ್ ಡಿಎನ್ಎ ಟೆಸ್ಟ್ ಮಾಡಿಸ್ಬೇಕು. ನಾನವ್ರ ಮಗಳು ಹೌದಾ ಇಲ್ವಾ ಅಂತ ಮೊದ್ಲು ತಿಳ್ಕೋಬೇಕು ಅಂತ ಸ್ಟ್ರಾಂಗ್ ಆಗಿ ಡಿಸಿಷನ್ ತಗೊಂಡ್ಲು. Are you coming or not? ನನಗೂ ಬೇರೆ ಕೆಲ್ಸ ಇದೆ ಮೇಡಮ್. aira ಸಿಹಿ ಕೈ ಹಿಡ್ಕೊಂಡು ಅವ್ನ್ ಫಾಲೋ ಮಾಡಿದ್ಲು. ತುಂಬಾ ಲೇಸಿಯಾಗಿ ಹೆಜ್ಜೆ ಹಾಕ್ತಾ ಅವಳು ನಡೀತಿದ್ರೆ ತುಂಬಾ ಸ್ಲೋಪಿ ಪರ್ಸನ್ ಅಂತ ಅನಿಸ್ತಾ ಇತ್ತು. ಅವರಿಬ್ರು ಕಾರ್ ಶೆಡ್ ಹತ್ರ ಬಂದ್ರು. ರಾಮ್ ಶೆಡ್ ಡೋರ್ ಓಪನ್ ಮಾಡ್ದ. ಅಲ್ಲೊಂದು ಬ್ಯೂಟಿಫುಲ್ ಫೆರಾರಿ ಸ್ಪೋರ್ಟ್ಸ್ ಕಾರ್ ನಿಂತಿತ್ತು. ರೆಡ್ ಕಲರ್ ಫೆರಾರಿ ಕಾರ್ ನೋಡಿ ವಾವ್, it's so cool ಅಂತ ಹೇಳಿದ್ಲು aira. ಸೋ ಪ್ರಿಟಿ ಅಲ್ವಾ ಮಮ್ಮಿ? ನಾನ್ ದೊಡ್ಡೋಳಾದ್ಮೇಲೆ ನಂಗೂ ಇದೇ ತರ ಸ್ಪೋರ್ಟ್ಸ್ ಕಾರ್ ಬೇಕು, ಮತ್ತೆ ಕಲರ್ ಪಿಂಕ್, ನಿಂಗ್ ಗೊತ್ತಲ್ಲ ನಂಗ್ ಪಿಂಕ್ ಅಂದ್ರೆ ಎಷ್ಟಿಷ್ಟ ಅಂತ, ಕೊಡಿಸ್ತೀಯ ಅಲ್ವಾ ಮಮ್ಮಿ ಅಂತ ಕ್ಯೂಟಾಗಿ ಕೇಳಿದ್ಲು. ಸಿಹಿ ಭುಜದ ಮೇಲೆ ಕೈ ಇಟ್ಟು, ಖಂಡಿತ ಪುಟ್ಟ, ಕೊಡ್ಸೇ ಕೊಡಿಸ್ತೀನಿ ಅಂತ aira ಸ್ಮೈಲ್ ಮಾಡಿದ್ಲು. ರಾಮ್ ಒಂದ್ಸಲ ಡೀಪಾದ ಉಸ್ರೆಳ್ಕೊಂಡು ಕಾರ್ ಡೋರ್ ಓಪನ್ ಮಾಡ್ದ. ಡ್ರೈವರ್ ಸೀಟಲ್ ಕೂತು ಕಮಾನ್ ಗೆಟ್ ಇನ್ ಅಂತ ಹೇಳ್ದ. aira ಸರ್ಪ್ರೈಸ್ ಆಗಿ, ಈ ಕಾರಲ್ಲಿ ಆ ಸ್ಕೂಲಿಗೆ ಕರ್ಕೊಂಡು ಹೋಗ್ತೀರಾ ಅಂತ ಅವಳು ಕೇಳಿದ್ಲು. ರಾಮ್ ಹುಬ್ಬು ಗಂಟಿಕ್ದ, ಕೋಪದಿಂದ ಅಂದ, ನಿಂಗ್ ಯಾವ ಕಾರಾದ್ರೇನು, ಸ್ಕೂಲಿಗೆ ಹೋಗ್ಬೇಕು ತಾನೆ, ಬಂದ್ ಕೂತ್ಕೋ, ಸುಮ್ನೆ ನಾನ್ಸೆನ್ಸ್ ಥರ ಕ್ವೆಶ್ಚನ್ ಕೇಳ್ತಾ ಟೈಮ್ ವೇಸ್ಟ್ ಮಾಡ್ಬೇಡ. aira ಸ್ವಲ್ಪ ಕೂಲಾಗಿ, ಈ ಕಾರ್ ಚೆನ್ನಾಗಿಲ್ಲ, ಕಾರ್ is two ugly, ಛೀ ಅಂತ ಮುಖ ಸಿಂಡರ್ಸಿ ಹೇಳಿದ್ಲು. ಅವಳ ಮಾತ್ಗೆ ತಲೆ ಆಡ್ಸಿ ಸಿಹಿನೂ ಹೇಳಿದ್ಲು, yeah mummy, it's too ugly, ಸ್ವಲ್ಪನೂ ಚೆನ್ನಾಗಿಲ್ಲ, ಸ್ವೀಟ್ ಪೂಪ್ಗೆ ರೆಡ್ ಅಂದ್ರೆ ಆಗಲ್ಲ, ನಾನಂತೂ ಆ ಕಾರಿಗ್ ಬರಲ್ಲ. ರಾಮ್ಗೆ ತಲೆ ಹಾಳಾಯ್ತು. ಇದೇನು ಸ್ವೀಟ್ ಪೂಪ್ ಅಂದ್ರೆ ಅಂತ ಅವನು ಥಿಂಕ್ ಮಾಡ್ತಿದ್ದ. aira ಸಿಹಿ ಕರ್ಕೊಂಡು ಪಕ್ಕದಲ್ಲೇ ಇದ್ದ ಮರ್ಸಿಡಿಸ್ ಬೆನ್ಸ್ ಕಾರ್ ಬ್ಯಾಕ್ ಸೀಟಲ್ಲಿ ಕುತ್ಕೊಂಡ್ಲು. ಸಿಹಿ ಗ್ಲಾಸ್ ಓಪನ್ ಮಾಡಿ ಅವಳು ಪುಟ್ಟ ಕೈನ ಹೊರಗ್ ಹಾಕಿದ್ಲು. ರಾಮ್ ಅಂಕಲ್ ಬನ್ನಿ, ಈ ಕಾರ್ ಓಡ್ಸಿ, it's good ಅಂತ ಅಂದ್ಲು. ನಿಜ ಹೇಳ್ಬೇಕಂದ್ರೆ ರಾಮ್ಗೆ ತನ್ ಹೊಸ ಸ್ಪೋರ್ಟ್ಸ್ ಕಾರಲ್ಲಿ ಇವ್ರನ್ನ ಕರ್ಕೊಂಡ್ ಹೋಗ್ಬೇಕು ಅಂತ ಬೇಸರನೇ ಆಗಿತ್ತು. ಆದ್ರೆ ಅವನ್ ಕಾರಲ್ಲಿ ಯಾವ ಪ್ಯಾಸೆಂಜರ್ಸ್ನೂ ಅಲೋ ಮಾಡ್ತಿರ್ಲಿಲ್ಲ. ಹಾಗೊಂದ್ ವೇಳೆ ಅಲೋ ಮಾಡ್ಬೇಕಾಗಿ ಬಂದ್ರೆ ಅವನ್ ಹಾರ್ಟ್ಗೆ ತುಂಬಾ ಪೇನ್ ಆಗ್ತಾ ಇತ್ತು. ಯಾವ ಕಾರಲ್ಲಿ ಹೋದ್ರೂ ಒಂದೇ, ಸ್ಕೂಲ್ ಎಂಟ್ರೆನ್ಸಲ್ಲಿ ಫೇಲ್ ಆಗಿ ವಾಪಸ್ ಬರ್ತೀವಿ, ಇದೇನ್ ಹೊಸ್ದಲ್ಲ ಅಮ್ಮಂಗ್ ಬೇರೆ ಕೆಲ್ಸ ಇಲ್ಲ, ಸುಮ್ನೆ ಮತ್ತೆ ಆ ಸ್ಕೂಲ್ಗೆ ಹೋಗೋ ಹಾಗ್ ಮಾಡಿದ್ರು. ಆಕ್ಚುಲಿ ಅಮ್ಮ ಎಷ್ಟು ಫೇಮಸ್ ಆಗಿದ್ರು, ಆ ಟೈಮಲ್ಲಿ ಅಮ್ಮನ ಬೀಟ್ ಮಾಡೋರ್ ಯಾರಿದ್ರು? ಸಖತ್ ಟ್ಯಾಲೆಂಟೆಡ್ ವುಮೆನ್ ಅವರು. ಆದ್ರೆ ಅವ್ರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ತಗೊಂಡು ರಿಜೆಕ್ಟ್ ಮಾಡಿದ್ರು ಅಂತ ರಾಮ್ ಮನ್ಸಲ್ಲೇ ಹೇಳ್ಕೊತಿದ್ದ. ರಾಮ್ ಮರ್ಸಿಡೀಸ್ ಡ್ರೈವಿಂಗ್ ಸೀಟಲ್ಲಿ ಕೂರ್ತಾ ಹೇಳ್ದ, ನಾನೇನು ನಿನ್ನನ್ನ ಫುಲ್ ರಿಚ್ ರೆಪ್ಯೂಟೆಡ್ ಅಂತ ಸಾಬೀತ್ ಮಾಡೋಕೆ ಆ ಕಾರಲ್ಲಿ ಹೋಗೋಣ ಬಾ ಅಂತ ಹೇಳ್ದೆ. ಬಟ್ ನೀವಿಬ್ರು ಈ ಕಾರನ್ನೇ ಚೂಸ್ ಮಾಡಿದ್ರಿ. ಇದು ನೀವೇ ತಂದ್ಕೊಂಡ್ ಸಮಸ್ಯೆ. ಒಂದ್ ವೇಳೆ ಟೆಸ್ಟಲ್ಲಿ ಫೇಲ್ ಆದ್ರೆ ನನ್ನನ್ನ ಬ್ಲೇಮ್ ಮಾಡೋ ಹಾಗಿಲ್ಲ. ಆಯ್ರಾಗೆ ರಾಮ್ ಗುಣ ಹಿಡಿಸ್ತು. ಅವನ್ ಮಾತು ಒರಟಾದ್ರೂ ಹಾರ್ಟ್ ಗುಡ್ ಅಂದ್ಕೊಂಡ್ಲು. ಗಲ್ಲದ ಮೇಲೆ ಕೈ ಇಟ್ಕೊಂಡು ಅವನನ್ನೇ ನೋಡ್ತಾ ಕೂತಿದ್ಲು. ರಾಮ್ ಸ್ಟೇರಿಂಗ್ ಮೇಲೆ ಕೈ ಇಟ್ಕೊಂಡಿದ್ದ. ಸಡನ್ನಾಗಿ ಆಯ್ರಾನ ನೋಡಿ, what miss, handsome ಹುಡುಗರನ್ನ ನೋಡೇ ಇಲ್ವಾ, ಹೀಗ್ ತಿನ್ನೋ ಹಾಗ್ ನೋಡ್ತಿರಲ್ಲ ಅಂತ ಸ್ವಲ್ಪ ಖಾರ್ವಾಗ್ ಹೇಳ್ದ. ನೀನ್ ಕಾರ್ ರೇಸಿಂಗ್ ಮಾಡ್ತೀಯಾ ಅಂತ ಕೇಳಿದ್ಲು. ರೇಸಿಂಗ್ ಅನ್ನೋ ವರ್ಡ್ ಕೇಳಿ ಅವನ್ ಕಣ್ಣು ಬ್ರೈಟ್ ಆದ್ವು. ಅವನು ಕೂಲಾಗಿ ಯಾ ಅಂತ ಅಂದ. ಸಿಹಿ ಫುಲ್ ಖುಷಿ ಆದ್ಲು. ವಾವ್, ಸೂಪರ್ ರಾಮ್ ಅಂಕಲ್, ನೀವ್ ನೆಕ್ಸ್ಟ್ ಟೈಮ್ ರೇಸಿಗೆ ಹೋಗುವಾಗ ನನ್ನ ಮತ್ತು ಮಮ್ಮಿನ ಕರ್ಕೊಂಡ್ ಹೋಗ್ತೀರಾ? Because ನಮ್ಮಿಬ್ರಿಗೂ ರೇಸ್ ಅಂದ್ರೆ ತುಂಬಾ ಇಷ್ಟ. ಸೊ ನೀವು ಈ ಸಿಹಿನ ಮಿಸ್ ಮಾಡ್ಬೇಡಿ ಅಂಕಲ್ ಅಂತ ಅಂದ್ಲು. ರಾಮ್ಗೆ ಅವ್ರನ್ನ ಕರ್ಕೊಂಡ್ ಹೋಗೋದೇನ್ ಇಷ್ಟ ಇರ್ಲಿಲ್ಲ. ಅವ್ನ್ ಕೂಡ್ಲೆ ರಿಜೆಕ್ಟ್ ಮಾಡ್ಬೇಕು ಅಂತ ಅಂದ್ಕೊಂಡ. ಒಂದ್ಸಾರಿ ಸಂಪ್ರೀತಾ ಕೂಡ ರೇಸಿಗೆ ಕರ್ಕೊಂಡ್ ಹೋಗು ಅಂತ ಹೇಳಿದ್ಲು. ಬಟ್ ಅವನು ಆಗ್ಲೂ ರೆಫ್ಯೂಸ್ ಮಾಡಿದ್ದ. ಅವ್ನ್ ಬ್ಯಾಕ್ ಸೀಟಲ್ಲಿ ಕೂತ ಆಯ್ರನ ನೋಡ್ದ. ಅವಳು ಲೇಸಿಯಾಗಿ ಕಾರ್ ಸೀಟ್ಗೆ ಒರಗಿದ್ಲು. ಅವಳ ಕಣ್ಣು ಮುಚ್ಚಿತ್ತು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.